ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. So ಇವತ್ತಿನ ಒಂದು ಆಸೆ ಸಂಚಿಕೆಯನ್ನ ನೋಡೋಣ. ಸೊ ನೋಡೋ ಮುನ್ನ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಇವತ್ತಿನ ಆಸೆ ಸಂಚಿಕೆಯಲ್ಲಿ ನೀವು ನಿನ್ನೆ ನೋಡಿದ ಹಾಗೆ ಸೂರ್ಯ ಅವರಮ್ಮನ್ನೇ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾನೆ. ಸೊ ಅಲ್ಲಿಗೆ ಪ್ರೋಮೋ ಸಹಿತ ಮುಕ್ತಾಯ ಮಾಡಿದ್ರು. ಸೊ ಇವತ್ತಿನ ಸಂಚಿಕೆಯಲ್ಲಿ ನೀನ್ ಯಾಕೆ ಹೋಗ್ತೀಯಾ ಸಕ್ಕರೆ, ನಾನೇ ಹೋಗ್ತೀನಿ ಬಾ ಮೀನಾ, ಲಗೇಜ್ ಪ್ಯಾಕ್ ಮಾಡ್ಕೊ ಹೋಗೋಣ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅವಾಗ ಅವರಪ್ಪ ಶಾಕ್ ಆಗ್ತಾನೆ, ಯಾಕೋ ನೀನ್ ಯಾಕೋ ಮನೆ ಬಿಟ್ಟು ಹೋಗ್ಬೇಕು, ಸುಮ್ನೆ ಇರೇ ಸಕ್ಕರೆ, ನೀನ್ ಏನ್ ಮಾತಾಡ್ತಾ ಇದೀಯ ಅಂತ ಹೆಂಡತಿಗೆ ಬೈತಾನೆ ರಂಗನಾಥ. ಅವಾಗ ಅಪ್ಪ ಸುಮ್ನಿರಪ್ಪ, ಇದೆಲ್ಲ ಗೊತ್ತಾಗಲ್ಲ, ಇವರು ಬೇಡ ಅಂದ್ರೆ ನಾನು ಯಾಕೆ ಈ ಮನೇಲಿ ಇರ್ಲಿ, ಸುಮ್ನೆ ಅವ್ರಿಗೆ ನೋವು ಯಾಕೆ ಕೊಡ್ಲಿ, ನಾವು ಹೋಗ್ತೀವಿ ಅಂತ ಹೇಳಿ ಪ್ಯಾಕ್ ಮಾಡಿ ಮೀನಾ ಲಗೇಜು, ಹಾಗೆ ಅಪ್ಪಂದು ಪ್ಯಾಕ್ ಮಾಡು ಅಂತ ಹೇಳಿ ಹೇಳ್ತಾನೆ. ಅವಾಗ ರಂಗನಾಥ್ಗೆ ಖುಷಿ ಆಗುತ್ತೆ, ಯಾಕೆ ನಿಮ್ಮಪ್ಪ ಯಾಕೆ ಬರ್ಬೇಕು, ನೀವಷ್ಟೇ ಹೋಗಿ ಅಂತ ಸಕ್ಕರೆ ಹೇಳ್ತಾಳೆ. ಅಪ್ಪ ನಾನು ಎಲ್ಲಿರ್ತೀನೋ ಅಲ್ಲೇ ನಮ್ಮಪ್ಪ ಇರ್ಲೇಬೇಕು, ಅಪ್ಪ ಇರುವಲ್ಲಿ ಮಗ ಇರ್ಲೇಬೇಕು, ನಾನಿದ್ರೆ ಅಪ್ಪ, ಅಪ್ಪ ಇದ್ರೆ ಮಗ ಅಂತ ನಾವ್ ಯಾವಾಗ್ಲೂ ಫಿಕ್ಸೇ, ನಮ್ಮಪ್ಪ ನಾನು ನೋಡ್ಕೋತೀನಿ, ನಿಮ್ಮೇನು ನೋಡ್ಕೊಳ್ಳೋ ಅವಕಾಶ ಅವಶ್ಯಕತೆ ಇಲ್ಲ, ಈ ನರಕದಲ್ಲಿ ನಮ್ಮಪ್ಪ ಇರೋದು ಬೇಡ, ನಾ ಕರ್ಕೊಂಡು ಹೋಗ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಅವಾಗ ರಂಗನಾಥ್ ಖುಷಿ ಪಡ್ತಾನೆ, ಹೌದು ನಾನು ಹೋಗ್ಬೇಕಿತ್ತು, ಕರೆಕ್ಟಾಗಿ ಹೇಳ್ದೆ ಕಣೋ, ನಾನೇ ಹೇಳ್ಬೇಕಂತ ಮಾಡಿದ್ದೆ, ನೀನೇ ಹೇಳ್ದೆ ಅಂತ ಹೇಳಿ ಹೇಳ್ತಾನೆ. ಅವಾಗ ಸಕ್ಕರೆ, ಏನ್ರಿ ನೀವು ಹಂಗೆ ಮಾತಾಡ್ತೀರಲ್ಲ, ಯಾಕೆ ಹೋಗ್ಬೇಕು ನೀವು ಮನೆ ಬಿಟ್ಟು, ನೀವು ಇಲ್ಲೇ ಇಡ್ಬೇಕು ಇರ್ಬೇಕು ಅಂತ ಹೇಳಿ ಸಕ್ಕರೆ ಹೇಳ್ತಾಳೆ. ಅವಾಗ ರಂಗನಾಥ್ ಹೇಳ್ತಾರೆ, ಬೇಡ ನನ್ಗೆ ಈ ನರಕದಲ್ಲಿ ಇರಕ್ಕಾಗಲ್ಲ, ನಂಗೆ ನೆಮ್ಮದಿ ಇಲ್ಲ ಇಲ್ಲಿ, ನಾನು ಇರಲ್ಲ ಹೋಗ್ತೀನಿ ಅಂತ ಹೇಳಿ ರಂಗನಾಥ್ ಹೇಳ್ತಾನೆ. ಬೇಡ ರೀ, ನೀವು ಹೋದ್ರೆ ಹೇಗೆ ರೀ, ಅವರಿಬ್ರು ಹೋಗ್ಲಿ ಬಿಡು, ಅವ್ರು ತಪ್ಪು ಮಾಡಿದಾರೆ, ನೀವ್ ಯಾಕೆ ಹೋಗ್ತೀರಾ ರೀ ಅಂತ ಹೇಳ್ತಾರೆ. ನನ್ನ ಮಗ ಎಲ್ಲಿರ್ತಾನೋ ನಾನು ಅಲ್ಲಿ ಇರ್ಲೇಬೇಕು, ಸೂರ್ಯ ನನ್ನ ಮಗ, ನಾನು ಅವನ ಹತ್ರನೇ ಇರ್ತೀನಿ, ನಾನು ಯಾರ ಜೊತೆನೂ ಇರಲ್ಲ, ನಾನು ಹೋಗ್ತೀನಿ ಅಂತ ರಂಗನಾಥ್ ಹೇಳ್ತಾನೆ. ಅವಾಗ ಸೂರ್ಯ ಆಯ್ತು ಬಾಪ ಹೋಗೋಣ ಬಾಪ ಅಂತ ಹೇಳಿ ಲಗೇಜ್ ಪ್ಯಾಕ್ ಮಾಡಕ್ ಹೇಳ್ತಾನೆ ಮೀನನ್ಗೆ. ಅವಾಗ ಸಕ್ಕರೆ ಏನು ಬೇಡ, ಯಾರು ಹೋಗೋದ್ ಬೇಡ ಅಂತ ಹೇಳಿ ನೀ ತಡಿತಾಳೆ ರಂಗನಾಥನ. ರೀ ನೀವು ಹೋಗಾಗಿಲ್ಲ ಅಂತ ಹೇಳ್ತಾರೆ. ನಾನು ಹೋಗೋದ್ ಬೇಡ ಅಂದ್ರೆ ನನ್ನ ಮಗನೂ ಹೋಗೋದ್ ಬೇಡ ಅಂತ ಹೇಳಿ ರಂಗನಾಥ್ ಹೇಳ್ತಾನೆ. ಆಯ್ತು ನಿಮ್ದೇ ಆಗ್ಬೇಕಲ್ಲ, ಏನಾರ ಒಂದು ಹೇಳಿ ನನ್ನ ಬಾಯಿ ಮುಚ್ಚಿಸ್ಬಿಡ್ತೀರಾ, ನಾನು ನಿಮ್ಮನ್ನೆಲ್ಲ ಹೇಗ್ ಮಾಡ್ಬೇಕು ಅಂತ ನನಗೆ ಗೊತ್ತು ಅಂತ ಹೇಳಿ ಸಕ್ಕರೆ ಬೈದ್ಬಿಟ್ಟು ಯಾರು ಹೋಗೋದ್ ಬೇಡ, ಇರಿ ಇಲ್ಲೇ ಅಂತ ಹೇಳಿ ಹೊರಟೋಗ್ಬಿಡ್ತಾಳೆ. ಅವಾಗ ಸೂರ್ಯಗೆ ರಂಗನಾಥ್ ಕೇಳ್ತಾನೆ, ಯಾಕೋ ಹೀಗೆಲ್ಲ ಮಾತಾಡ್ತಾ ಇದೀಯಾ, ನಾ ನಾನು ಯಾಕೋ ನಿನ್ ಜೊತೆ ಬರ್ಬೇಕಿತ್ತು, ಈಗೆಲ್ಲ ನೀನ್ ಯಾಕೆ ಈ ಡಿಸಿಷನ್ ತಗೊಂಡೆ ಅಂತ ಹೇಳಿ ಹೇಳ್ತಾನೆ. ಅವಾಗ ರಂಗನಾಥ್ ಸೂರ್ಯ ಹೇಳ್ತಾನೆ, ಇಲ್ಲಪ್ಪ ನೀನ್ ಎಲ್ಲಿದ್ರು ನನ್ಗೆ ನೆಮ್ಮದಿಯಾಗಿರ್ಬೇಕು, ನಾನು ಈಗ ಮನೋಜ ನೋಡು ಹೆಂಡ್ತಿ ಅಂತ ಹೋಗ್ಬಿಡ್ತಾನೆ, ಹೆಂಡ್ತಿಗೆ ನೋಡ್ಕೋಬೇಕು ಅಂತ, ರವಿ ಹೆಂಡ್ತಿ ಬೇಕು ಅಂತ ಹೋಗ್ತಾನೆ, ನಿಮ್ಮಿಬ್ಬರು ಗಂಡ ಹೆಂಡ್ತಿ ನೋಡ್ಕೊಳ್ಳೋರು ಯಾರಪ್ಪ, ಅದಕ್ಕೆ ನಾನು ಇಲ್ಲೇ ಇರ್ಬೇಕಪ್ಪ, ನಾನು ಮನೆ ಬಿಟ್ಟು ಹೋದ್ರೂ ನಾನು ನಿನ್ ಕರ್ಕೊಂಡೇ ಹೋಗ್ತೀನಿ, ನಾನು ನಿಮ್ಮನ್ನು ಬಿಡೋದಿಲ್ಲಪ್ಪ, ಊರ್ ಬಿಟ್ಟು ಮಾತ್ರ ಹೋಗಲ್ಲ, ನಾನು ನಾನು ಇಲ್ಲೇ ಇರ್ತೀನಿ, ನಿಮ್ಮನ್ನು ನೋಡ್ಕೋತೀನಿ ಅಪ್ಪ ಅಂತ ಹೇಳಿ ಹೇಳ್ತಾನೆ. ನನಗೆ ಯಾರು ಬೇಡಪ್ಪ, ನಿಮ್ದೊಂದು ಅವರಪ್ಪನ ತಬ್ಕೊಂಡು ಹೇಳ್ತಾನೆ, ನನ್ಗೆ ಈ ಜಾಗ ಒಂದೇ ಸಾಕಪ್ಪ, ನಿನ್ ಮನಸ್ಸಲ್ಲಿ ನನ್ ಜಾಗ ಇದ್ರೆ ಸಾಕು, ನನ್ಗೆ ಯಾವ ಮನೆ ಬೇಡ, ಆಸ್ತಿ ಬೇಡ, ಅಂತಸ್ತು ಬೇಡ ಅಪ್ಪ ಅಂತ ಹೇಳಿ ಹೇಳ್ತಾನೆ. ಅವಾಗ ಮೀನಾ ಹೇಳ್ತಾಳೆ, ಅಲ್ಲ ರೀ ನೀವು ಈ ರೀತಿ ಮಾಡಬಾರ್ದಿತ್ತು, ಯಾಕೆ ಮಾಡಿದ್ರಿ, ಅತ್ತೆ ಬೇಡ ಅಂದ್ರು ನೀವು ಅವ್ರಿಗೆ ಯಾಕೆ ಎದುರಾಡಿದ್ರಿ ಅಂತ ಹೇಳಿ ಹೇಳ್ತಾನೆ. ಅವಾಗ ಸೂರ್ಯ ಹೇಳ್ತಾನೆ, ನಾವೇನೋ ಹೋಗಿ ನೆಮ್ಮದಿಯಾಗಿ ಇದ್ಬಿಡ್ತೀವಿ ಕಣೆ, ಇಲ್ಲಿ ಅನುಭವಿಸೋದು ಯಾರು, ಇವರಿಬ್ರು ಗಂಡ ಹೆಂಡ್ತಿ ತಾನೆ, ಇವ್ರು ನೋಡ್ಕೊಳ್ಳೋರು ಯಾರೇ? ಈ ಕಡೆ ರೋಹಿಣಿ ಮತ್ತೆ ಮನೋಜ ಗಂಡ ಹೆಂಡ್ತಿ ಅವರು ಅವ್ರ ಪಾಡಿಗಿರ್ತಾರೆ, ಈ ಕಡೆ ರವಿನೂ ಹೆಂಡ್ತಿ ನೋಡ್ಕೊಂಡು ಹೋಗ್ಬಿಡ್ತಾನೆ, ಇವ್ರನ್ನ ಇಬ್ರು ಗಂಡ ಹೆಂಡ್ತಿ ನೋಡ್ಕೊಳ್ಳೋರು ಯಾರೇ ಅಂತ ಹೇಳಿ ಹೇಳ್ತಾನೆ. ಸೊ ಅದೊಂದು ಸೀ ಸೀನ್ ಅಂತೂ ನೋಡಕ್ ಒಂದು ತುಂಬಾ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ತಂದೆ ಮಗನ ಬಾಂಧವ್ಯ ಆಗಿರ್ಬೋದು. ಮೂರು ಜನ ಮಕ್ಕಳಲ್ಲಿ ಒಬ್ಬ ಮಗ ಒಂದು ಮನೆಗೆ ಒಂದು ದಿಕ್ಕಾದ್ರೆ ಇನ್ನೊಂದು ಮಗ ಇನ್ನೊಂದು ದಿಕ್ಕಾದ್ರೆ ಒಬ್ಬ ಮಗನಾದ್ರೂ ಅವ್ರನ್ನ ಆಸರೆ ಆಗ್ತಾನಲ್ಲ ಅಂತ ಒಂದು ಸನ್ನಿವೇಶನ ತಗೊಂಡಾರೆ. ಸೊ ಆ ಒಂದು ಸನ್ನಿವೇಶ ನೋಡಿದ್ರೆ ಈಗಿನ ಒಂದು ಕಾಲದಲ್ಲಿ ಅದು ಎಲ್ಲರ ಮನೆಯಲ್ಲಿ ನಡೆಯುವಂಥದ್ದೇ ಅಂತ ಹೇಳ್ಬೋದು. ಸೊ ಅದು ನೋಡಿದ ತಕ್ಷಣ ನಮಗೂ ಕೂಡ ಒಂದು ಕ್ಷಣ ಕಣ್ಣಲ್ಲಿ ನೀರು ಬರುತ್ತೆ ಅಂತ ಹೇಳ್ಬೋದು. ಸೊ ನಾನು ಕೂಡ ಹತ್ಬಿಟ್ಟೆ ಆ ಸೀನ್ ನೋಡಿ. ಸೊ ಅಂತ ಒಂದು ತಂದೆ ತಂದೆ ಮಗನ ಬಾಂಧವ್ಯ ಅಂತ ಹೇಳ್ಬೋದು. ಸೊ ನೀವು ಕೂಡ ನಿಮ್ಮ ತಂದೆ ತಾಯಿಯನ್ನ ಮಿಸ್ ಮಾಡ್ಕೊಳ್ತಾ ಇದ್ರೆ ದಯವಿಟ್ಟು ಮಿಸ್ ಅಂತ ಮಿಸ್ you ಅಪ್ಪ ಅಮ್ಮ ಅಂತ ಕಮೆಂಟ್ ಮಾಡಿ. ಹಾಗೇನೆ ಯಾರು ಕೂಡ ತಂದೆ ತಾಯಿಗೆ ನೋವು ಮಾಡಬೇಡಿ. ಹಾಗೆ ನಿಮ್ಮ ಕೈಲಾದಷ್ಟು ಅವರಿಗೆ ಒಳ್ಳೇದಾಗಿ ಮಾತಾಡೋದು ಕಲೀರಿ, ಹಾಗೆ ಒಳ್ಳೆತನದಿಂದ ಅವ್ರನ್ನ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾರು ಕೂಡ ತಂದೆ ತಾಯಿಯಿಂದ ದೂರ ಇರಬೇಡಿ. ಅನಿವಾರ್ಯ ಕಾರಣಕ್ಕೆ ಯಾವುದೋ ಒಂದು ರೀತಿಯಲ್ಲಿ ದೂರ ಇದ್ರೆ ಅದು ಪರವಾಗಿಲ್ಲ, ಆದ್ರೆ ಬೇಕು ಬೇಕಂತಾನೆ ಅವ್ರನ್ನ ಮನೆಯಿಂದ ಆಚೆ ಹಾಕೋದು ಅಥವಾ ಬೇಕು ಬೇಕು ಅಂತ ಅವ್ರ ಮನಸ್ಸಿಗೆ ನೋವು ಮಾಡೋದು ಅಥವಾ ಹೆಂಡತಿ ಮಾತನ್ನ ಕೇಳ್ಕೊಂಡು ಅವ್ರಿಗೆ ಬೈಯೋದಾಗಿರ್ಬೋದು. ಸೊ ಈ ರೀತಿ ಯಾರು ಕೂಡ ಮಾಡಬೇಡಿ ಅಂತ ಹೇಳ್ತೀನಿ. ಸೊ ನನ್ನ ಒಂದು ಆ ಒಂದು ಸನ್ನಿವೇಶ ನೋಡಿ ಯಾವಾಗಲೂ ಎಲ್ಲರ ಮನೆಯಲ್ಲೂ ನಡೆಯೋದೇ ಅಲ್ಲಪ್ಪ, ಎಲ್ಲರೂ ಕೂಡ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾನು ಕೂಡ ಕೈ ಮುಗಿದು ಕೇಳ್ಕೊತೀನಿ. ಸೊ ಎಲ್ಲರೂ ಕೂಡ ನಿಮ್ಮ ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಓಕೆನಾ? ಸೊ ಈ ಆಸೆ ಧಾರಾವಾಹಿಯ ಒಂದು ಸನ್ನಿವೇಶದಲ್ಲಿ ನಿಮಗೂ ಕೂಡ ಎಲ್ಲರಿಗೂ ಕೂಡ ಅದೇ ಒಂದು ಮೆಸೇಜ್ ಇತ್ತು. ಏನಪ್ಪಾ ಅಂದ್ರೆ ಕಷ್ಟ ಕಾಲದಲ್ಲಿ ಯಾರು ಇರ್ತಾರೋ ಗೊತ್ತಿಲ್ಲ, ವಯಸ್ಸಾದ್ಮೇಲೆ ಮಕ್ಕಳೇ ತಂದೆ ತಾಯಿಗೆ ಆಸರೆ ಆಗ್ಬೇಕು ಅಂತ ಹೇಳ್ತಾರೆ. ಈಗ ಯೌವನ ಇರುವ ಇರ್ಬೇಕಾದ್ರೆ ಅಥವಾ ವಯಸ್ಸಿದ್ದಾಗ್ಲೇ ಅವರು ಎಲ್ಲರೂ ಕೂಡ ತ ಮಕ್ಕಳನ್ನ ನೋಡಿ ಚೆನ್ನಾಗಿ ಸಾಕಿರ್ತಾರೆ. ಆದ್ರೆ ವಯಸ್ಸಾದ್ಮೇಲೆ ತಂದೆ ತಾಯಿಯನ್ನ ಯಾವ ಮಕ್ಕಳು ನೋಡ್ಕೋತಾರಲ್ವಾ, ಅವರು ನಿಜವಾದ ಮಕ್ಕಳು ಅಂತಾನೆ ಹೇಳ್ಬೋದು. ಸೊ ಇದೇ ಒಂದು ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಾಗಿತ್ತು. ಹಾಗೆ ನೆಕ್ಸ್ಟ್ ಪಾರ್ಟ್ ಇನ್ನೊಂದರಲ್ಲಿ ಹೇಳ್ತೀನಿ. ಸೊ ರೋಹಿಣಿ ಗರ್ಭಿಣಿ ಆಗಿದ್ದಾಳ ಅಥವಾ ನಾಟಕ ಮಾಡ್ತಾ ಇದ್ದಾಳ, ಏನ್ ಮಾಡ್ತಾ ಇದ್ದಾಳೆ ಅಂತ ನೆಕ್ಸ್ಟ್ ಪಾರ್ಟ್ ಅಲ್ಲಿ ಹೇಳ್ತೀನಿ. ಸೊ ಈ ಪಾರ್ಟ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ತಂದೆ ತಾಯಿಯನ್ನ ಮಿಸ್ ಮಾಡ್ಕೊಂಡಿದ್ರೆ ದಯವಿಟ್ಟು ಮಿಸ್ you ಅಂತ ಮಾಡಿ ಅಥವಾ ನಿಮ್ಮ ತಂದೆ ತಾಯಿಯ ಹೆಸರನ್ನ ಕಾಮೆಂಟ್ ಮಾಡಿ. ಸೊ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.